ರಾಜೀವ್ ಗಾಂಧಿ ವಸತಿ ಬಡಾವಣೆ ಏನಿದೆ ಅಲ್ಲಿ ಆ, ನಗರಸಭೆಯಿಂದ ಅನಧಿಕೃತವಾಗಿರುವಂಥದ್ದು ನ ಅಧಿಕೃತವಾಗಿ ಅವರಿಗೆ ಖಾತಾ ಮಾಡಲಿಕ್ಕೆ, ಅವರಿಗೆ ಹಕ್ಕುಪತ್ರ ಕೊಡಲಿಕ್ಕೆ ಸರ್ಕಾರದಿಂದ ಏನು ಆದೇಶ ಇದೆ, ಗೈಡ್ಲೈನ್ಸ್ ಇದೆ ಅನ್ನೋದನ್ನು ಬಿಟ್ಟು ಬೇರೆ ಪ್ರಚಾರ ಆಗ್ತಾ ಇತ್ತು. ಅದಕ್ಕೆ ಸರ್ಕಾರದ ಗೈಡ್ಲೈನ್ಸ್ ಏನಿದೆ, ಆ, ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಆರುನೂರು ನಾನ್ನೂರ ಎಂಬತ್ತೆಂಟು ನಾನ್ನೂರ ಎಂಬತ್ತೆಂಟು ನಿವೇಶನಗಳು ಸೈಟ್ಸ್ ಕೂಡ ಅಪ್ರೂವಲ್ ಸಿಕ್ಕಿದೆ, ಕೆ ಡಿ ಎ ಅಪ್ರೂವಲ್ ಸಿಕ್ಕಿದೆ.
ನಾನ್ನೂರ ಎಪ್ಪತ್ತೆಂಟು ಮೇಡಮ್ ನಿವೇಶನಗಳು
ಆ ನಾನ್ನೂರ ಎಂಬತ್ತೆಂಟು ಸೈಟ್ಸು ಮತ್ತೆ ನಗರಸಭೆಗೆ ಬರುತ್ತೆ, ಹಸ್ತಾಂತರ ಆಗಿದೆ ನಗರಸಭೆ.
ಹಸ್ತಾಂತರ ಆಗಿದೆ.
ನಗರಸಭೆಯಿಂದ ಒಂದೊಂದು ಖಾತಾಗೂ ಈ ಥರ ಡಿಮ್ಯಾಂಡ್ ಮಾಡ್ತಿದ್ದಾರೆ, ಆ ಥರ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತ ಪದೇ ಪದೇ ಮಾಧ್ಯಮದಲ್ಲಿ ಅಥವಾ ಹೊರಗಡೆ ಮಾತಾಡ್ತಾ ಇರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಇದು ಸರ್ಕಾರದಿಂದ ಅಧಿಕೃತವಾಗಿ ಇವರು ಒಂದು ಖಾತೆಗೆ ಆರುನೂರು ರೂಪಾಯಿ ಕಟ್ಟಿಸ್ಕೋಬೇಕಾಗತ್ತೆ. ಒಂದು ಖಾತೆಗೆ, ಒಂದೇ ಒಂದು ರಾಜೀವ್ ಗಾಂಧಿ ಬಡಾವಣೆಯಲ್ಲಿ ಒಂದು ಖಾತೆಗೆ ಕೂಡ ಅಪ್ರೂವಲ್ ಇರುವಂಥದ್ದು, ಕೆ ಜಿ ಎಫ್ ಡೆವಲಪ್ಮೆಂಟ್ ಅಥಾರಿಟಿಯಲ್ಲಿ ಅಪ್ರೂವಲ್ ಆಗಿರುವಂಥದ್ದು. ಒಂದು ಖಾತೆಗೆ ಸರ್ಕಾರದ್ದು ಸರ್ಕಾರದ್ದು ಆರುನೂರು ರೂಪಾಯಿಯಷ್ಟು ಮಾತ್ರ ಇವರು ಕಟ್ಸ್ಕೋಬೇಕಾಗತ್ತೆ ನಗರಸಭೆಯಲ್ಲಿ. ಅದನ್ನು ನಗರಸಭೆಯ ಅಧಿಕಾರಿ ಯಾರನ್ನ ನಿಯೋಜನೆ ಮಾಡ್ತೀವಿ, ನೇಮಿಸ್ತೀವಿ, ಅವ್ರು ಆರುನೂರು ರೂಪಾಯಿ ಮಾತ್ರ ಕಟ್ಟಿಸ್ಕೋಬೇಕು. ಅದ್ರ ಮೇಲೆ ಇನ್ಯಾವುದೇ ಒಂದು ಈ ಮ್, ಖಾತಾ ವಿಚಾರದಲ್ಲಿ, ಈ ಖಾತಾ ವಿಚಾರದಲ್ಲಿ ಡಿಮ್ಯಾಂಡ್ ಇಲ್ಲ ಅನ್ನುವಂಥದ್ದನ್ನು ನೇರವಾಗಿ ಪಾರದರ್ಶಕವಾಗಿ ಎಲ್ಲ ಸ್ಥಳೀಯವಾಗಿರುವಂಥವ್ರು ಮತ್ತು ಆ ನಾನ್ನೂರ ಎಂಬತ್ತೆಂಟು ಜನ ಏನಿದ್ದಾರೆ ಒಂದೇ ಸತಿ ನಾವು ಖಾತಾ ಮಾಡ್ತೀವಿ. ಒಂದೇ ಸತಿ ಖಾತಾ ಮಾಡಿ ಅದೇ ಬಡಾವಣೆಗೆ ಹೋಗಿ ಕೊಡ್ತೀವಿ. ಇಲ್ಲಿ ಯಾರ್ದು ಮಧ್ಯವರ್ತಿಗಳದ್ದು ಪ್ರವೇಶ ಇರಲ್ಲ, ಇನ್ಯಾರೋ ಡಿಮ್ಯಾಂಡ್ ಮಾಡೋಂಗೂ ಇಲ್ಲ. ಹತ್ತು ಸಾವಿರ ಇಪ್ಪತ್ತು ಸಾವಿರ ಅದನ್ನ ಮೂವತ್ತು ಸಾವಿರದವರೆಗೂ ತಗೊಂಡು ಹೋಗ್ತಾರ ಇಲ್ಲ ಅಂತದೇನು. ಸರ್ಕಾರದ ಆರ್ನೂರು ರೂಪಾಯಿ ಕಟ್ಟಬೇಕಾಗತ್ತೆ, ಆರ್ನೂರು ರೂಪಾಯಿ ಅಷ್ಟೇ ಶುಲ್ಕ ಕಟ್ಟಬೇಕಾಗತ್ತೆ ಫೀಸ್ ಅದು. ಈ ಖಾತಾಗೆ ಅದು ಫೀಸ್ ಅಷ್ಟೇ ಕಟ್ಟಬೇಕಾಗತ್ತೆ, six hundred rupees plus tax ಹೇಳ್ತಾ ಇದ್ದಾರೆ. ಏನಿದೆ ಸರ್ಕಾರದ ಏನು ಸೊತ್ತು ಕಟ್ಟೋದಿದೆ ಅದನ್ನ ಕಟ್ಟಲಿ, ಅದ್ರ ಬಿಟ್ಟು ಬೇರೆ ಒಂದು ರೂಪಾಯಿ ಕೂಡ ನಗರಸಭೆಯಿಂದ ಕಟ್ಟೋ ಕಟ್ಟೋ ಅಂಥದ್ದು ಇಲ್ಲ, ಪ್ರೊಸೀಜರ್ಸ್ ಇಲ್ಲ. ಅದನ್ನ ನೇರವಾಗಿ ಯಾರು ಫಲಾನುಭವಿಗಳಿದ್ದಾರೆ, ಅದರ ಫಲಾನುಭವಿಗಳು ಯಾರಿದ್ದಾರೆ, ನಾನ್ನೂರ four hundred and eighty eight ನಿವೇಶನಗಳು ಅಂದರೆ ಸೈಟ್ಲೆಸ್ ಅವರಿಗೆ,
eighty eight ಅದು ಖಾತಾಲೆಸ್.
ಖಾತಾ ಇಲ್ಲದೆ ಇರುವಂಥವ್ರಿಗೆ, ಖಾತಾ ಇಲ್ಲದೆ ಇರೋರಿಗೆ ಇದನ್ನು ನಾವು ಹಸ್ತಾಂತರ ಮಾಡೋಕ್ಕೆ ಮುಂಚೆ ಅವ್ರ ಹತ್ರ ಆರುನೂರು ರೂಪಾಯಿ ಕಟ್ಟಿಸ್ಕೊತೀವಿ, ನಗರಸಭೆಯ ಸಿಬ್ಬಂದಿನ ಕಳಿಸ್ತೀವಿ. ಒಂದೇ ಸತಿ ನಾನ್ನೂರ ಎಂಬತ್ತೆಂಟು ಖಾತಾನೂ ಮಾಡಿ ಅದೇ ಜಾಗಕ್ಕೆ ಹೋಗಿ, ಅದೇ ಬಡಾವಣೆಗೆ ಹೋಗಿ, ಲೇಔಟ್ಗೆ ಹೋಗಿ ನಾವು ಅಷ್ಟು ಜನನ ಅಲ್ಲಿ ಕರೆಸಿ ಅವರಿಗೆ ನಾವು ಹಸ್ತಾಂತರ ಮಾಡ್ತಾ ಇದೀವಿ. ಇದು ಸರ್ಕಾರದ ಪ್ರೊಸೀಜರ್ಸು, ಗೈಡ್ಲೈನ್ಸು. ಅದರ ಜೊತೆಯಲ್ಲಿ ಇನ್ನೂ ಕೆಲವೊಂದು ಕಡೆ ಎಲ್ಲ ಕಂಪ್ಲೇಂಟ್ಸ್ ನನಗೆ ಬಂದಿದೆ. ಬಿ ಖಾತಾ, ಬಿ ಖಾತಾಗೆ ಸರ್ಕಾರ ಇವತ್ತೊಂದು ಗೈಡ್ಲೈನ್ಸ್ ಕೊಟ್ಟಿದೆ ಸರ್ಕಾರ. ಅಂದರೆ ಕನ್ವರ್ಷನ್ ಆಗಿರುತ್ತೆ, ಕನ್ವರ್ಷನ್ ಆಗದೆ ಇರುವಂಥದ್ದು, ಕೆಲವೊಂದು ಪಂಚಾಯತಿಯ ಇತಿಮಿತಿಯಲ್ಲಿ ಇದು ಮಾಡಿರುವಂಥದ್ದು ಕೂಡ ಅಪ್ರೂವಲ್ ಇಲ್ಲದೆ ಇರುವಂಥದ್ದು, ಅಕ್ರಮ ಸಕ್ರಮ ಅಂತಾರೆ, ಅಕ್ರಮವಾಗಿರುವಂಥದ್ದನ್ನು ಸಕ್ರಮ ಮಾಡುವಂಥದ್ದು, ಅದು ಕೂಡ ಬಿ ಖಾತಾ ಇಶ್ಯೂ ಆಗಿ ಕೂಡ ಆ, ನಗರಸಭೆ ವ್ಯಾಪ್ತಿಯಲ್ಲಿ ಏನೇನು ಪ್ರಸಾರ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಪದೇ ಪದೇ ಅದನ್ನ ಮಾಧ್ಯಮದಲ್ಲಿ ಗಮನಕ್ಕಿದೆಯಾ ಇಲ್ವಾ ನನಗೆ ಗೊತ್ತಿಲ್ಲ. ಸ್ಥಳೀಯವಾಗಿರುವಂಥ ಜನರು ನನ್ನ ಹತ್ರ ಬಂದು ಪದೇ ಪದೇ ಕಂಪ್ಲೇಂಟ್ ಮಾಡ್ತಾ ಇದ್ರು, ಬಿ ಖಾತಾದು ತುಂಬ ದೊಡ್ಡ ಸಮಸ್ಯೆ ಆಗಿದೆ, ಅದನ್ನ ಯಾವ ರೀತಿ ಆದರೂ ಬಗೆಹರಿಸಿ ಅಂತ ಅಂದ್ಬಿಟ್ಟು. ಬಿ ಖಾತಾದ್ ಯಾವುದೇ ಲೇಔಟ್ಸ್ ಲೇಔಟ್ಸ್ ಆಗಿರ್ಬೋದು, ಪಂಚಾಯತಿ ಹಂತದಲ್ಲಾಗಿರ್ಬೋದು, ಕೆಲವೊಂದು ಡೆವಲಪ್ಮೆಂಟ್ ಅಥಾರಿಟಿಯಲ್ಲಿ ಆಗದೆ ಇಲ್ಲಿಗೆ ಬಂದಿರೋ ಅಂಥದ್ದನ್ನ ನಾವು ಏನು ಪ್ರೊಸೀಜರ್ಸ್ ಇದೆ ಅದೇ ಪ್ರೊಸೀಜರ್ಸ್ನ ಫಾಲೋ ಮಾಡೇ ಮಾಡ್ತೀವಿ. ಒಟ್ಟಿಗೆ ಎಷ್ಟು ಬರುತ್ತೆ ಅಷ್ಟು ಕೂಡ ಒಂದ್ಸತಿ ಅವ್ರನ್ನೆಲ್ಲ ಕರೆದು, ನೇರವಾಗಿ ಕರೆದು ಮುಖಾಮುಖಿ ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸಿ, ಇಷ್ಟೇ ಶುಲ್ಕ ಇದೆ, ಏನು ಸರ್ಕಾರದಿಂದ ಪ್ರೊಸೀಜರ್ಸ್ ಏನಿದೆ, ಏನು ಗೈಡ್ಲೈನ್ಸ್ ಇದೆ ಅದನ್ನು ವೈಲೇಟ್ ಮಾಡಿ ಯಾವುದೂ ಮಾಡಲ್ಲ, ಅದೇ ಪ್ರೊಸೀಜರ್ಸಲ್ಲೇ ಮಾಡ್ತೀವಿ. ಒಂದಿನಾನೂ ಕೂಡ ಈ ಖಾತಾ ವಿಚಾರದಲ್ಲಿರ್ಬೋದು, ಅಕ್ರಮವಾಗಿರುವಂಥ ಬಡಾವಣೆ ಲೇಔಟ್ಸ್ ಇರ್ಬೋದು, ಅಂಥದಕ್ಕೆ ಇಲ್ಲೊಂದು ದಂಧೆ ನಡೆಯುತ್ತೆ, ನಗರಸಭೆನ ಅದಕ್ಕೆ ಉಪಯೋಗ ಮಾಡ್ಕೊತಾ ಇದ್ದಾರೆ, ಅದಕ್ಕೆ ಮಧ್ಯವರ್ತಿಗಳಿದ್ದಾರೆ, ಇವ್ರ ಮುಖಾಂತರ ಹೋದ್ರೇನೆ ಸ್ಥಳೀಯವಾಗಿ ಜನಗಳಿಗೆ ಕೆಲಸ ಆಗತ್ತೆ ಅನ್ನುವಂಥ ನಂಬಿಕೆ ತಪ್ಪು. ನಾವು ಪಾರದರ್ಶಕವಾಗಿ ಕೆಲಸ ಮಾಡಬೇಕು ಅಂತ ಒಂದು ಒಳ್ಳೆ ಅಧಿಕಾರಿಗಳನ್ನ ಕರ್ಕೊಂಡ್ಬರ್ತೀವಿ, ಹೊರಗಡೆಯಿಂದ ಕರ್ಕೊಂಡ್ಬರ್ತೀವಿ. ಯಾಕಂದ್ರೆ ಸ್ಥಳೀಯವಾಗಿದ್ರೆ ಅವರಿಗೆ ಆ ಜವಾಬ್ದಾರಿ ಬರಲ್ಲ ಅಂತ ದೂರದಿಂದ ಕರ್ಕೊಂಡ್ಬರ್ತೀವಿ. ಯಾಕಂದ್ರೆ ಇಲ್ಲಿ ಬಡವ್ರು ಇರ್ತಾರೆ, ಕಾರ್ಮಿಕ ವರ್ಗದವ್ರು ಇರ್ತಾರೆ, ಏನೇನೋ ಕಷ್ಟಗಳಲ್ಲಿ ಇರೋರು ಇರ್ತಾರೆ. ಬರೋ ಅಷ್ಟರಲ್ಲಿ ಇವ್ರು ಸ್ಪಂದಿಸ್ಬೇಕು, ಅರ್ಥ ಮಾಡ್ಕೋಬೇಕು ಅಂತ. ಯಾವುದೇ ರೀತಿ ನಗರಸಭೆಯಲ್ಲಿ ನಾನು ಅಧಿಕ ನಾನು ಜವಾಬ್ದಾರಿಯಲ್ಲಿರೋವರೆಗೂ, ಕೆ ಜಿ ಎಫ್ ಅಲ್ಲಿ ನಾನು ಶಾಸಕಿ ಆಗಿರೋವರೆಗೂ, ನಗರಸಭೆಯಲ್ಲಿ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಯಾರನ್ನಾದ್ರೂ ಕೂರ್ಸಿರೋವರೆಗೂ ಕೂಡ ಇಲ್ಲಿ ಯಾವುದೇ ಒಂದು ಅಕ್ರಮ ಸಕ್ರಮ ದಂಧೆ ಆಗೋಂಗಿಲ್ಲ, ಕನ್ವರ್ಷನ್ಸ್ ದಂಧೆ ಆಗೋಂಗಿಲ್ಲ, ಈ ಖಾತಾದು ದಂಧೆ ಆಗೋಂಗಿಲ್ಲ. ಸರ್ಕಾರದ ಏನು ದುಡ್ಡಿದೆ, ಸರ್ಕಾರ ಒಂದು ಫೀಸ್ ಫಿಕ್ಸ್ ಮಾಡಿರುತ್ತೆ, ಅದನ್ನ ಕಟ್ಟಬೇಕು, ಮಾಡಿಸ್ಕೊಂಡು ಹೋಗ್ಬೇಕು. ಅಷ್ಟು ಟ್ರಾನ್ಸ್ಪರೆನ್ಸಿ ತರುವಂತ ಎಲ್ಲ ಆಲೋಚನೆಗಳನ್ನ ಮಾಡಿದ್ದೀನಿ. ಲೇಔಟಲ್ಲಿ ಒಂದೇ ದಿನ ಒಂದು ದಿನ ನಾವು ಹೋಗಿ ಕಾರ್ಯಕ್ರಮ ಮಾಡಿ ಆ ನಾನೂರ ನಲವತ್ತೆಂಟು ಜನಕ್ಕೂ ಕೂಡ ಈ ಖಾತಾನ ನಾವು ಹ್ಯಾಂಡ್ ಓವರ್ ಮಾಡ್ತೀವಿ. ಅದು ಪ್ರೊಸೀಜರ್ಸ್ ಇದೆ ಸರ್ಕಾರದ್ದು. ಇದಾದ್ಮೇಲೆ ಬಿ ಖಾತಾ ಅನ್ನೋ ಪ್ರೊಸೀಜರ್ಸ್ನು ಕೂಡ, ಬಿ ಖಾತಾದು ಏನು ಫೈಲ್ಸ್ ಬರುತ್ತೆ ಒಂದೇ ಸತಿ ಅದನ್ನೆಲ್ಲ ತರಿಸಿ ಆಫೀಸಲ್ಲಿಟ್ಟು ಅವ್ರನ್ನೂ ನೇರವಾಗಿ ಕರೆಸಿ ಅದ್ರದ್ದು ಏನು ಪ್ರೊಸೀಜರ್ಸ್ ಇದೆ, ಗೈಡ್ಲೈನ್ಸ್ ಇದೆ ಅಂಥದನ್ನು ನಾವು ಒಂದೇ ದಿನ ಮಾಡುವಂಥ ಜವಾಬ್ದಾರಿನ ನಾನು ಮಾಡ್ತಾ ಇದ್ದೀನಿ. ಯಾವುದೇ ಆಗಿರ್ಬೋದು, ಕಟ್ಟಡಗಳಾಗಿರ್ಬೋದು, ನಿವೇಶನ ಆಗಿರ್ಬೋದು, ಲೇಔಟ್ಸ್ ಆಗಿರ್ಬೋದು, ಯಾವುದಕ್ಕೂ ಕೂಡ ಇಲ್ಲಿ ಮಧ್ಯವರ್ತಿಗಳಿರಲ್ಲ. ಕನ್ವರ್ಷನ್ ಇರಲಿ, ಕನ್ವರ್ಷನ್ ಇಲ್ಲದೆ ಇರಲಿ, ಪ್ಲಾನ್ ಅಪ್ರೂವಲ್ ಇರಲಿ, first of all plan approval ಇರಲ್ಲ, ಅದ್ರದ್ದೇ ದೊಡ್ಡ ಸಮಸ್ಯೆ ಆಗಿರುತ್ತೆ. ಅದಕ್ಕೆ ಖಾತಾಗಿಲ್ಲಿ ಓಡಾಡ್ತಾ ಇರ್ತಾರೆ. ಕನ್ವರ್ಷನ್ ಆಗಿರುತ್ತೆ, ಕನ್ವರ್ಷನ್ ಆಗದೆ ಜಾಗ ಕೊಡೋಕ್ಕಾಗಲ್ಲ. ಕನ್ವರ್ಷನ್ ಒಂದು ಮಾಡಿಸ್ಕೊಂಡಿರ್ತಾರೆ, ಪ್ಲಾನ್ ಅಪ್ರೂವಲ್ ಸಿಕ್ಕಿರಲ್ಲ. ಪ್ಲಾನ್ ಅಪ್ರೂವಲ್ಗೆ ಅವ್ರಿಗೆ ಎರಡು ಸಮಸ್ಯೆ ಆಗುತ್ತೆ. ಒಂದು ಪಂಚಾಯತಿಗೆ ಹೋಗ್ತಾರೆ, ಇಲ್ಲ ಒಂದೊಂದು ಕಡೆ ಕೆ ಜಿ ಎಫ್ ಡೆವಲಪ್ಮೆಂಟ್ ಅಥಾರಿಟಿಗೆ ಬರ್ತಾರೆ, ಕೂಡಾಗ ಬರ್ತಾರೆ. ಇಂಥ ಸಮಸ್ಯೆಗಳು ಜಾಸ್ತಿ ಆದಾಗ ಅವ್ರು ಮಧ್ಯವರ್ತಿಗಳನ್ನ ನಂಬೋದು ಜಾಸ್ತಿ. ಯಾರಪ್ಪ ಅದು?
ಮಧ್ಯವರ್ತಿಗಳನ್ನ ಜಾಸ್ತಿ ಹುಟ್ಟಾಕುವಂತ ಕೆಲಸ ಮಾಡಿದ್ದಾರೆ. ಏನ್ ಕೆಲಸ ಇರುತ್ತೋ ಗೊತ್ತಿಲ್ಲ ನಗರಸಭೆಯಲ್ಲಿ, ಅದ್ರದ್ದೊಂದು ದಂಧೆ ನಡೀತಾ ಇದೆ, ನಿಮಗೆ ಗೊತ್ತಿದೆಯಾ ಅಂತ ನನ್ನನ್ನು ಬಂದು ಕೇಳ್ತಾರೆ. ನಾನು ವಾರದಲ್ಲಿ ಇಲ್ಲೇ ಮೂರು ದಿನ ಇರ್ತೀನಿ, ನನಗೆ ಗೊತ್ತಿಲ್ಲದೆ ಇರುವಂಥದ್ದು ಇವೆಲ್ಲ ನಡೀತಾ ಇದೆ. ಮಾಹಿತಿ ಕೊಡ್ತಾರೆ, ಫೈಲ್ಸ್ ಕೊಡ್ತಾರೆ, ಇಂಥ ಜಾಗದಲ್ಲಿ ಬುಕ್ ಆಗಬೇಕು ಅಂತ ಹೇಳ್ತಾರೆ, ದುಡ್ಡು ಕೊಡಬೇಕಾಗತ್ತೆ, ಇಷ್ಟು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಫೈಲ್ ಅಲ್ಲಿ ಕೊಟ್ಬಿಟ್ಟು ಬಂದು ನಮ್ಗೆ ಹೇಳ್ತಾರೆ, ಇವ್ರ ಥ್ರೂ ಹೋದ್ರೆ ಆಗುತ್ತೆ, ಇಲ್ಲ ಅಂದ್ರೆ ಇನ್ನೇನಾದ್ರೂ ಮಾಹಿತಿ ಬೇರೆಯವ್ರಿಗೆ ಕೊಟ್ಟರೆ ಆ ಫೈಲ್ನ ಕಳೆದಾಕ್ತಾರೆ ಅಂತ. ಇಷ್ಟೆಲ್ಲ ತಪ್ಪು ಮಾಹಿತಿಗಳ ಇದು ಒಂದು ನಗರಸಭೆಗೆ ಒಂದು ಕಳಂಕನ ತಂದು ಇಟ್ಬಿಟ್ಟಿದ್ದಾರೆ. ನಾನು ಎಷ್ಟೋ ವರ್ಷಗಳಿಂದ ಒಳ್ಳೆ ಅಧಿಕಾರಿಗಳನ್ನ ಕೈಕಾಲು ಹಿಡಿದು ಒಂದಿನಾರು ಅವರಿಂದ ನೀವು ಸೇವೆ ಮಾಡಿ, ಈ ಜನಕ್ಕೆ ಒಳ್ಳೆ ಕೆಲಸ ಮಾಡಿ, ಏನು ದಾರಿ ಇದೆ ಅದನ್ನು ಟ್ರಾನ್ಸ್ಪರೆನ್ಸಿ ಮಾಡಿ, ಆ ಥರ ನಾವು ಪ್ರಯತ್ನ ಮಾಡಿದ್ದೀವಿ ಕರ್ಕೊಂಡು ಬಂದ್ಬಿಟ್ಟು. ಅದಕ್ಕೆ ಇನ್ನು ಮಿತಿ ಮೀರಿಯೋದು ಬೇಡ ಅಂತಂದ್ಬಿಟ್ಟು ನಾನು ಆ ಜಾಗದಲ್ಲಿ ಇರ್ತೀನಿ ಇನ್ಮೇಲೆ. ಆಗಲಿ ಒಂದು ಅನಧಿಕೃತವಾಗಿ ಏನೇನು ಮಾಡಬೇಕು ಅಂತ ಇವರು ಹೇಳ್ತಾ ಇದ್ದಾರೆ, ಆಪಾದನೆಗಳಿದ್ದಾವೆ, ಅದು ಹೇಗಾಗತ್ತೆ ಅಂತ ನೋಡ್ತೀನಿ. ನಗರಸಭೆಯಲ್ಲಿ ಇನ್ಮೇಲೆ ಒಂದು ಖಾತೆ ಬಗ್ಗೆನೂ ಈ ಥರದ್ದು ಒಂದು ಕಂಪ್ಲೇಂಟ್ ಬಂದರೆ ನಾನು ಎಕ್ಸ್ಟ್ರೀಮ್ ಲೆವೆಲ್ಸ್ಗೆ ಹೋಗ್ತೀನಿ ಅಂತ ನಾನೇ ಡಿಸೈಡ್ ಮಾಡಿದ್ದೀನಿ. ತುಂಬ ಎಕ್ಸ್ಟ್ರೀಮ್ ಲೆವೆಲ್ಸ್ಗೆ ಹೋಗ್ತೀನಿ. ಖಾತಾ ಆಗಿರ್ಬೋದು, ಕನ್ವರ್ಷನ್ಸ್ ಯಾವುದಾದ್ರೂ ಇಶ್ಯೂಸ್ ಆಗಿರಲಿ, ಪ್ಲ್ಯಾನಿಂಗ್ ಅಪ್ರೂವಲ್ ಇಲ್ಲ ಅಂದರೂ ಕೂಡ ಸರ್ಕಾರದ ಏನು ಗೈಡ್ಲೈನ್ಸ್ ಇದೆ, ಬಿ ಖಾತಾ ಕೂಡ ತುಂಬ ಟ್ರಾನ್ಸ್ಪರೆನ್ಸಿಯಲ್ಲೇ ಮಾಡ್ತೀವಿ. ಬಿ ಖಾತಾ ಕೂಡ ಬಿ ಖಾತಾ ಮಾಡಿಸಿದ್ರೇ ಕೂಡ ಮನೆ ಕಟ್ಟೋದಕ್ಕೆ ಲೋನ್ ತಗೊಳ್ಳೋದಕ್ಕಾಗತ್ತೆ, ಬೇರೆ ಏನೇನಕ್ಕೂ ಅವರಿಗೆ ತುಂಬ ಸಮಸ್ಯೆಗಳಿರುತ್ತೆ. ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ಬಿ ಖಾತಾದು ಸರ್ಕಾರನೇ ಒಂದು ಪ್ರೊಸೀಜರ್ಸ್ ಮಾಡಿ ಗೈಡ್ಲೈನ್ಸ್ ಮಾಡಿದ್ದಾರೆ.
ಬಿ ಖಾತೆಗೆ ಲೋನ್ ಬರಲ್ಲ.
ಬರುತ್ತೆ ಬರುತ್ತೆ ಅವರೆಲ್ಲ ಅವ್ರು ಹೇಳಿ ಟೆಕ್ನಿಕಲ್ ಆಗಿ ಟೆಕ್ನಿಕ್ ಇವರಿಗೆ ಒಂದು ಹತ್ತು ದಿನ ಅಷ್ಟೇ ಕಾಲಾವಕಾಶ ಬೇಕಾಗಿದೆ.
ಬಿ ಖಾತೆ ಇವಾಗಿಲ್ಲ ಮೇಡಮ್. ಪಂಚಾಯತಿಲಿ.
ಒಂದು ಖಾತಾ ಮಾಡಲಿಕ್ಕೆ ಆರ್ನೂರು ರೂಪಾಯಿ ಕಟ್ಟಬೇಕಾಗತ್ತೆ ಶುಲ್ಕ, ಫೀಸ್ ಸಿಕ್ಸ್ ಹಂಡ್ರೆಡ್ ರುಪೀಸ್.
ಅಲ್ಲ, ಎಷ್ಟು ಎಷ್ಟು ದಿನ, ಇಷ್ಟು ಟೈಮ್ ಲಿಮಿಟ್?
ಹತ್ತೇ ದಿನದಲ್ಲಿ ನಾವು ಈ ಕಾರ್ಯಕ್ರಮ ಮಾಡಿ ಅವ್ರಿಗೆ ಅಲ್ಲೇ ಕೊಡ್ತೀವಿ, ಹತ್ತೇ ದಿನದಲ್ಲಿ.
ಅದೇ ಹತ್ತು ದಿನದಲ್ಲಿ ಕೊಡ್ತೀರಾ?
ಹೌದು, ಕೊಲೈಡ್ ಮಾಡೋದು ಬೇಡ. ಸೆನ್.
ಆಗಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಂದ ಒಂದು ಸರ್ಕ್ಯುಲರ್ ಬರುತ್ತೆ. ರಾಜ್ಯಾದ್ಯಂತ ಏನು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ವ್ಯಾಪ್ತಿಯಲ್ಲಿರುವಂಥ ಲೇಔಟ್ಸು ಏನು ಅವರೇ ಖಾತಾ ಕೊಡ್ತಿದ್ರು ಅದನ್ನು ರದ್ದುಪಡಿಸಿ ಆ ಲೇಔಟ್ ಡೆವಲಪ್ ಆಗಿರೋದನ್ನು ಆ ಸ್ಥಳೀಯ ನಗರ ಸಂಸ್ಥೆ ಅಥವಾ ಗ್ರಾಮ ಪಂಚಾಯತಿ ಕೊಡಬೇಕಂತ ತೀರ್ಮಾನ ಆಗುತ್ತೆ. ಆ ನಿಟ್ಟಿನಲ್ಲಿ ನಮಗೆ ರಾಜೀವ್ ಗಾಂಧಿ ವಸತಿ ಬಡಾವಣೆ ನಮ್ಗೆ ಹ್ಯಾಂಡ್ ಓವರ್ ಆಗುತ್ತೆ. ನಾನ್ನೂರ ಎಂಬತ್ತೆಂಟು ಸೈಟ್ ಟೋಟಲ್ಲು. ಈಗ ಆಲ್ರೆಡಿ ಅಲ್ಲಿ ಪೊಸಿಷನ್ ಸರ್ಟಿಫಿಕೇಟು ಮ್ಯಾನ್ಯುವಲ್ ಖಾತಾ ಕೊಟ್ಟಿರ್ತಾರೆ. ತಮ್ಗೆ ಗೊತ್ತಿರೋ ಹಾಗೆ ಈಗ ಮ್ಯಾನ್ಯುವಲ್ ಖಾತಾಸ್ನ ರದ್ದು ರದ್ದು ಮಾಡಲಾಗಿದೆ. ಇದಕ್ಕೆಲ್ಲ ಈ ಖಾತಾ ಕೊಡಬೇಕಾಗಿರುತ್ತೆ. ಮೇಡಮ್ ಹೇಳ್ದಂಗೆ ಒಂದು ಹತ್ತು ದಿನ ಒಳಗಡೆ ಆ, ಆ ಜಾಗಕ್ಕೆ ಹೋಗಿ ಎಲ್ಲ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡಿಕೊಂಡು ಅಲ್ಲೇ ಈ ಖಾತಾ ಕೊಡೋವಂಥ ಡ್ರೈವ್ ಒಂದು ಮಾಡ್ತೀವಿ. ಅಲ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಏನು ಶುಲ್ಕ ಕಟ್ಟಬೇಕಾಗಿರುತ್ತೆ. ಕೆಲವೊಂದು ಟೈಮಲ್ಲಿ ಮ್ಯೂಟೇಷನ್ ಫೀಸ್ ಕಟ್ಟಬೇಕಾಗತ್ತೆ. ಆ ಮ್ಯೂಟೇಷನ್ ಫೀಸ್ ಮತ್ತು ಖಾತಾ ಶುಲ್ಕನ ಪಡೆದುಕೊಂಡು ಈ ಖಾತಾ ಕೊಡ್ತೀವಿ. ನೆಕ್ಸ್ಟು ಅಥರೈಸ್ಡ್ ಮತ್ತು ಅನ್ಆಥರೈಸ್ಡ್ ಎ ಖಾತಾ ಮತ್ತು ಬಿ ಖಾತಾ, ಅದನ್ನೇ ಫಾರ್ಮ್ ತ್ರೀ ಮತ್ತು ಫಾರ್ಮ್ ತ್ರೀ ಬಿ ಅಂತ ಕರಿ ಫಾರ್ಮ್ ತ್ರೀ ಅಂತ ಕರಿತೀವಿ. ಫಾರ್ಮ್ ತ್ರೀಯಲ್ಲಿ ಈಗೇನು ಗ್ರಾಮ ಠಾಣಾ ಸ್ವತ್ತುಗಳಾಗಿರ್ಬೋದು, ಲೇಔಟ್ ಆಗಿ ಸ್ವತ್ತಾಗಿರ್ಬೋದು, ಎಮ್ ಎ ಆರ್ ಅಲ್ಲಿ ಇರುವಂಥದ್ದು, ಅಥವಾ ಸಿ ಟಿ ಎಸ್ ಸ್ವತ್ತುಗಳಾಗಿರ್ಬೋದು, ಅಥವಾ ಹಿಂದೆ ಕನ್ವರ್ಷನ್ ಆಗಿರುವಂಥದ್ದು, ಬಿಲ್ಡಿಂಗ್ ಲೈಸೆನ್ಸ್ ತಗೊಂಡು ಮನೆ ಕಟ್ಟಿರುವಂಥದ್ದಕ್ಕೆ, ಅದು ಅಲ್ಲದೆ ಕೆಲವೊಂದು ಸ್ವತ್ತುಗಳು ಅಂದರೆ ಏನೀಗ ರೆವೆನ್ಯೂ ಜಾಗ ಅಂತ ನಾವೇನು ಕರಿತೀವಿ, ಅಥವಾ ಕೆಲವೊಂದು ಈ ಪಟ್ಟಿಯಿಂದ ಕೈ ಬಿಟ್ಟೋಗಿರುವಂಥ ಖಾತೆಗಳಿಗೆ ಬಿ ಖಾತಾ ಕೊಡೋ ಆಪ್ಷನ್ನ ಸರ್ಕಾರ ಕೊಟ್ಟಿದೆ. ಇದು ಗೆಜೆಟ್ ಕೂಡ ಆಗಿದೆ. ಮಾಧ್ಯಮ ಮಿತ್ರರು ಕೇಳ್ತಿದ್ರು ಇದಕ್ಕೆ ಲೋನ್ ಕೊಡೋ ಲೋನ್ ಸಿಗತ್ತಾ ಇಲ್ಲ ಅಂತ. ಸಿನ್ಸ್ ಇದು ಗೆಜೆಟ್ ಆಗಿದೆ, ಲೋನ್ ಖಂಡಿತವಾಗ್ಲೂ ಸಿಗತ್ತೆ. ಇಲ್ಲಿ ಏನೋ ಒಂದು ಡಿಫ್ರೆನ್ಸ್ ಇದೆ ಅಂದ್ರೆ ಇದು ಮ್ಯೂಟೇಷನ್ ಆಗುತ್ತೆ. ಈ ಹಿಂದೆ ಏನು ಈ ಹಿಂದೆ ಏನು ಬೇರೆ ಕಡೆ ಏನು ಬಿ ಖಾತಾ ಕೊಡ್ತಿದ್ರು ಅದು ಮ್ಯೂಟೇಷನ್ ಆಗ್ತಿರ್ಲಿಲ್ಲ. ತ್ರೀ ಏನು ಪಂಚಾಯತಿಗಳಲ್ಲಿ ಕೊಡ್ತಿರೋಂಥ ಲೆವೆನ್ ಬಿ ಕೆಲವೊಂದು ಟೈಮ್ ಮ್ಯೂಟೇಷನ್ ಆಗ್ತಿರ್ಲಿಲ್ಲ. ಬಟ್ ಇದು ಗೆಜೆಟ್ ಆಗಿರೋದ್ರಿಂದ, ಫಾರ್ಮ್ಯಾಟ್ ಇರೋದ್ರಿಂದ ಇದು ಮ್ಯೂಟೇಷನ್ ಕೂಡ ಆಗುತ್ತೆ, ಕೈ ಬದಲಾವಣೆ ಮಾಡ್ಕೋಬೋದು. ನಾರ್ಮಲಿ ಏನಾಗುತ್ತೆ, ಒಬ್ಬರ ಕೈಯಲ್ಲೇ ಇದ್ರೆ ಮ್ಯೂಟೇಷನ್ ಮಾಡದೆ ಮಾಡದೇ ಇದ್ರೆ ಅದಕ್ಕೆ ಬೆಲೆ ಬಾಳ್ತಿರ್ಲಿಲ್ಲ. ಈಗ ಮ್ಯೂಟೇಷನ್ ಆಗ್ತಿದೆ. ಈಗ ಈ ಅನಧಿಕೃತ ಸ್ವತ್ತನ್ನ ಕ್ಲಾಸಿಫೈ ಮಾಡಿದ್ರೆ ಭೂ ಪರಿವರ್ತನೆ ಆದ ಆದರೆ ಸಕ್ಷಮ ಪ್ರಾಧಿಕಾರದಿಂದ ನಿವೇಶ ನಿವೇಶನ ವಿನ್ಯಾಸ ಅನುಮೋದನೆಗೊಳ್ಳದ ಮಾಲೀಕತ್ವ ಹೊಂದಿರೋ ಸ್ವತ್ತುಗಳು, ಕಂದಾಯ, ಶೀತಿ, ಕೃಷಿ ಜಮೀನು, ಕುಂಟಾ ಜಮೀನು ಕಟ್ಟುಗಳು, ಗ್ರಾಮ ಪಂಚಾಯಿತಿಗಳು ಪೂರ್ಣ ಮೇಲ್ದರ್ಜೆಗೇರಿದ ಅಥವಾ ಭಾಗಶಃ ವಿಲೀನಗೊಂಡ ಪಂಚಾಯಿತಿ ವಹಿಗಳಲ್ಲೂ ನಿರ್ವಹಿಸಿದ ಅನಧಿಕೃತ ಸ್ವತ್ತುಗಳು, ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆಯಾಗದೆ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಅನುಮೋದಿಸಿದ ರಚಿಸಿದ ವಿನ್ಯಾಸ ನಕ್ಷೆಗಳು, ಇವೆಲ್ಲ ಅನ್ಆಥರೈಸ್ಡ್ ಅಂತ ಕ್ಲಾಸಿಫಿಕೇಶನ್ ಆಗುತ್ತೆ. ಈಗಾಗಲೇ ಮೇಡಮ್ ಅವ್ರು ಹೇಳ್ದಂಗೆ ಯಾವ್ದು ಯಾವುದು ಮಧ್ಯವರ್ತಿಗಳಿಗೆ ಆಸ್ಪದ ಕೊಡದೆ ನೇರವಾಗಿ ನೇರವಾಗಿ ಅವ್ರ ಅಪ್ಲಿಕೇಶನ್ ಹಾಕಿ ಫಸ್ಟು ಇನ್ನು ಏನಾಗ್ತಿತ್ತು, ನಮ್ಮ ಖಾತಾ ಬೇಗ ಆಗ್ತಿದೆ, ನಮ್ಮ ಖಾತಾ ಸ್ಲೋ ಆಗ್ತಿದೆ ಅಂತ ವಿಮರ್ಶೆಗಳು ಕೂಡ ಇದ್ದು, ಟೀಕೆ ಟಿಪ್ಪಣಿಗಳು ಕೂಡ ಇದ್ದು. ಅದಕ್ಕೆ ಆಸ್ಪದ ಕೊಡದೆ ನಂಬರಿಂಗ್ ಕೊಟ್ಟು ಆ ನಂಬರಿಂಗ್ ವ್ಯವಸ್ಥೆಯಲ್ಲಿ ಮೊದಲು ಮೊದಲು ಯಾರು ತನ್ನ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿರ್ತಾರೋ ಆ ಆರ್ಡರ್ ವೈಸ್ ಮುಖಾಂತರ ನಾವು ಖಾತಾಗಳು ಮಾಡ್ಕೊಂಡ್ಬರ್ತೀವಿ.
ಸರ್, ಈಗ ಬಿ ಬಿ ಎಂ ಪಿ ಬೆಂಗಳೂರದು ಅದಕ್ಕೂ ರೆಸ್ಟ್ ಆಫ್ the Karnataka ಇದರಲ್ಲಿ ಬಿ ಖಾತಾದು ಲೋನ್ ಕೊಡಲ್ಲ. ಈಗ ಬೆಂಗಳೂರಲ್ಲಿ ಲೋನ್ ಕೊಡಲ್ಲ.
ಹೌದು ಸರ್, ಗೆಜೆಟ್ ಆಗಿರ್ಲಿಲ್ಲ ಇಷ್ಟು ದಿನ ಅದು. ಇದು ಕರ್ನಾಟಕ ಗೆಜೆಟ್ ಪೇಪರ್ ಅಲ್ಲಿ ಪಬ್ಲಿಷ್ ಆಗಿರೋದ್ರಿಂದ ಬ್ಯಾಂಕರ್ಸ್ ಎಲ್ಲ ಒಂದು ತೀರ್ಮಾನಕ್ಕೆ ಬಂದು ಗೆಜೆಟ್ ಆಗಿರೋದ್ರ ಕಾರಣದಿಂದ ಇದಕ್ಕೆ ಲೋನ್ ಕೊಡೋ ಅವಕಾಶಗಳು ಕಲ್ಪಿಸಿಕೊಳ್ಳಲಾಗಿದೆ ಸರ್.
ಇವಾಗ ಆಗಿದೆ. ಈಗ ಆಗಿದೆ.
ಸರ್, ಈಗ ಇಲ್ಲಿ ಒಂದು ಮಾತು ಹೇಳಿದ್ರೆ ಕ- ಪಟ್ಟಿಯಿಂದ ಕೈ ಬಿಟ್ಟಿರೋದು ಹಂಗಂದ್ರೆ ಏನು ಸರ್, ಯಾವ ರೀತಿ ಸರ್?
ಸರ್, ಇದೇನಾಗಿರುತ್ತೆ, ಎಂ ಎ ಆರ್ ಖಾತಾಗಳಿರುತ್ತೆ. ಎಂ ಎ ಆರ್ ಖಾತಾಗಳಲ್ಲಿ
ಒಂದು ಎರಡು ಲೈನು ಗೆಜೆಟ್ ಓದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಅಂತ ಇವಾಗ ನಿಮಗೆ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಇಲ್ಲ ಅಲ್ಲ?
ಅಲ್ಲಿ ಹೇಳ್ತೀನಿ ಮೇಡಮ್. ಸರ್, ಏನಂತ ಹೇಳ್ತೀವಿ,
ಕೈ
ಅದೇ ಬಿಟ್ಟು
ಕೈ
ಬಿಟ್ಟಿರೋದು,
ಕೈ ಬಿಟ್ಟು.
ಬಿಟ್ಟಿರೋವಂಥದ್ದು. ಈಗ
ಪಟ್ಟಿಯಿಂದ ಕೈ ಬಿಟ್ಟಿರೋದು ಅಂತ ಏನಾದ್ರು?
ಈಗ ಒಂದು ಸರ್ವೆ ಜಾಗದಲ್ಲಿ ಸರ್ವೆ ಜಾಗ ಇರುತ್ತೆ. ಆ ಸರ್ವೆ ಜಾಗದಲ್ಲಿ ಎಂ ಎ ಆರ್ ಅಲ್ಲಿ ನಿಮ್ಮ ಪಕ್ಕದ ಮನೆ ಅವ್ರದ್ದು ರಿಜಿಸ್ಟರ್ ಆಗಿರುತ್ತೆ, ನಿಮ್ಮದು ಕೈ ಬಿಟ್ಟಿರುತ್ತೆ. ನೀವು ವಾಪಸ್ ನಮ್ಮನ್ನು ಖಾತಾ ಕೇಳ ಕೇಳಕ್ಕೆ ಬಂದಾಗ ನೀವು ಎಮ್ ಎ ಆರ್ ಅಲ್ಲಿ ರೆಕಾರ್ಡ್ ಆಗಿರೋದಿಲ್ಲ. ಆವಾಗ ಸಿನ್ಸ್ ರೆವೆನ್ಯೂ ಜಾಗ ಆಗಿತ್ತು, ನಿಮಗೆ ನಾವು ಖಾತಾ ಕೊಡಲಿಕ್ಕೆ ಪ್ರಾವಿಷನ್ ಇರ್ತಿರ್ಲಿಲ್ಲ. ಈಗ ಪ್ರಾವಿಷನ್ ಇದೆ, ನಿಮಗೂ ಖಾತಾ ಕೊಡ್ಬೋದು
ಸರ್, ಕೆಲವು ಲೇಔಟ್ಗಳು ಅಪ್ರೂವಲ್ ಆಗಿಲ್ಲ, ಅಲ್ಲಿ ಸೈಟ್ಗಳು ತೊಗೊತಿದ್ದಾರೆ, ಅವ್ರ ಖಾತೆಗಳಾಗಿಲ್ಲ. ಈಗ ಅದನ್ನು ಯಾವ ರೀತಿ ಮಾಡ್ತೀವಿ?
ಕೊಡ್ಬೋದು ಈ ಪ್ರಾವಿಷನ್ಸ್ ಪ್ರಕಾರ ನಾವು ಕೊಡ್ಬೋದು.
ಈ ಪ್ರಾವಿಷನ್ ಕೊಡ್ಬೋದು. ಸರ್, ಇದಕ್ಕೇನೋ
ಹಾಗಾದ್ರೆ ಅಂದ್ರೆ ಗೌತಮ್ ನಂಬರ್ ನಗರ್ಗೂ ಕೊಡ್ಬೋದು ಈಗ.
ಸರ್?
ಗೌತಮ್ ನಗರ್ಗೂ ಕೊಡ್ಬೋದು ಈಗ.
ಹೌದು.
ಸರ್, ಇದರಲ್ಲಿ ಮೆಜರ್ಮೆಂಟ್ ಲಿಮಿಟ್ಸ್ ಏನಾದ್ರು ಇದೆಯಾ ಸರ್?
ಮೆಜರ್ಮೆಂಟ್ಸ್ ಮೆಜರ್ಮೆಂಟ್ ಲಿಮಿಟು ನಾರ್ಮಲಿ ಒಂದು ಎಕರೆ, ಮೂರು ಎಕರೆ ಆ ಥರ ಆ ಥರ ಪ್ರಾವಿಷನ್ಸ್ ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಪ್ರಾವಿಷನ್ಸ್ ಇರೋದು ಅವ್ರೇನು ಮನೆ ಕಟ್ಟಿರೋ ಅಂತ ಮನೆ ಕಟ್ಟಿರ್ತಾರ, ಆ ಭಾಗಕ್ಕೆ ಮಾತ್ರ ನಾವು ಖಾತಾ ಕೊಡ್ತೀವಿ.
ಒಂದು ಇಪ್ಪತ್ತು ಗುಂಟೆ ಜಾಗ ಇರುತ್ತೆ, ಅದ್ರಲ್ಲಿ ಮೂವತ್ತು ನಲ್ವತ್ತು ಕಟ್ಟಿದ್ರೆ ಇಪ್ಪತ್ತು ಗುಂಟೆಗೆ ಕೊಡ್ತೀರಾ, ಬರೀ ಮೂವತ್ತು ನಲ್ವತ್ತು?
ಇಲ್ಲ, ಮೂವತ್ತು ನಲ್ವತ್ತು ಮಾತ್ರ ಕೊಡ್ತೀವಿ.
ಸರ್, ಈಗ ಬಿ ಬಿ ಖಾತಾ ಕನ್ವರ್ಟ್ ಆಗ್ಬೋದಾ ಎ ಖಾತಾಗೆ ಫ್ಯೂಚರಲ್ಲಿ?
ಕಟ್ಟಿರೋ ಜಾಗಕ್ಕೆ ಮಾತ್ರ.
ಅದು ಫ್ಯೂಚರಲ್ಲಿ ಅದು ಸರ್ಕಾರ ಮಟ್ಟದಲ್ಲಿ ತೀರ್ಮಾನ ಮಾಡಬೇಕಾಗುತ್ತೆ. ಏನು ಬರ್ತಾ ಇರೋ ಖಾತಾಗಳು, ಆ ಖಾತಾಗಳು ನಾವೇ ಕೊಡ್ತೀವಿ. ಏನು ಈಗ ಬಿ ಆಸ್ತಿ ಬಗ್ಗೆ
ಒಂದು ಕ್ಲಿಯರ್ ಆಗಿ ನೀವು ಅರ್ಥ ಮಾಡ್ಕೊಂತ ಇಲ್ಲ. ಫಸ್ಟ್ ಲೇಔಟ್ಸ್ದು ಖಾತಾ ಕೆ ಜಿ ಎಫ್ ಡೆವಲಪ್ಮೆಂಟ್ ಅಥಾರಿಟಿಯಲ್ಲಿ ತಗೊಂಡು ಹೊಟ್ಟೋಗ್ತಾ ಇದ್ರು. ಮೇಂಟೆನೆನ್ಸು ನಗರಸಭೆ ಮಾಡ್ತಾ ಇತ್ತು. ಇವತ್ತು ಏನ್ ಮಾಡಿದ್ದಾರೆ, ಪ್ಲಾನಿಂಗ್ ಮಾತ್ರ ನೀವು ಅಪ್ರೂವಲ್ ಕೊಡಬೇಕು, ಮಿಕ್ಕಿದ ಎಲ್ಲಾನು ಕೂಡ ನಗರಸಭೆ ವ್ಯಾಪ್ತಿಯಲ್ಲಿ ಅವರಿಗೆ ಖಾತಾ ಎಲ್ಲ ನಗರಸಭೆ ನೋಡುತ್ತೆ ಅಂತಂದ್ಬಿಟ್ಟು ಈ ಅಧಿಕಾರ ಏನಿದೆ ನಗರಸಭೆ ಕೊಟ್ಟಿದ್ದಾರೆ, ಹೌದಲ್ವಾ?
ಹೌದು.
ಒಂದು ತಿಂಗಳು.
ಫಸ್ಟು ಫಸ್ಟ್ ಎಲ್ಲ ಅವರೇ ಕೊಡ್ತಾ ಇದ್ರು ಖಾತಾ.
ಹೌದು. ಕೂಡ ಹೌದು.
ಕೂಡ ಅವ್ರು ಕೊಡ್ತಾ ಇದ್ರು. ಈಗ ಅದನ್ನ ಮ್ಯಾನ್ಯುಯಲ್ ಆಗಿ ಕೊಡ್ತಾ ಇದ್ರು.
ಟ್ಯಾಕ್ಸು ಅವರೇ ಕಟ್ಸ್ಕೊತಾರೆ.
ಹೌದು.
ಟ್ಯಾಕ್ಸು ಅವರೇ ತಗೊಂತಾ ಇದ್ರು. ಈಗ ಅದನ್ನ ಅರ್ಧ ಮಾತ್ರ ಅವ್ರಿಗೆ ಕೊಟ್ಟಿದ್ದಾರೆ. ಪ್ಲಾನಿಂಗ್ ಮಾತ್ರ ಅವ್ರು ಅಪ್ರೂವಲ್ ಮಾಡ್ಕೊಡ್ಬೇಕು, ಮತ್ತೆ ನಗರಸಭೆಯೇ ಟ್ಯಾಕ್ಸ್ ಕಟ್ಸ್ಕೋಬೇಕು, ನಗರಸಭೆನೇ ಈ ಖಾತಾ ಕೊಡ್ಬೇಕು, ಅವ್ರು ಮ್ಯಾನ್ಯುಯಲ್ ಆಗಿ ಈ ಖಾತಾ ಕೂಡ ಕೊಡಬಾರ್ದು ಅಂತಂದ್ಬಿಟ್ಟು ಅರ್ಧ ಜವಾಬ್ದಾರಿ ಅವ್ರಿಗೆ ಕೊಟ್ಟಿದ್ದಾರೆ. ಇನ್ನು ಮಿಕ್ಕಿದೆಲ್ಲ ಜವಾಬ್ದಾರಿ ನಗರಸಭೆಗೆ ಕೊಟ್ಟಿದ್ದಾರೆ.